ದಾವಣಗೆರೆ ಜಿಲ್ಲೆಯ ಚನ್ನಗಿರಿ ತಾಲೂಕಿನ ಮಂಟರಘಟ್ಟ ಗ್ರಾಮದಲ್ಲಿನ ಕುರಿಯ ಕೊಪ್ಪಕ್ಕೆ ಬೀದಿ ನಾಯಿಗಳು ನುಗ್ಗಿ 15 ಕುರಿ ಮತ್ತು ಮೇಕೆಗಳನ್ನ ಕಚ್ಚಿ ಕೊಂದಿರುವ ಘಟನೆ ಶುಕ್ರವಾರ ಮಧ್ಯಾಹ್ನ ನಡೆದಿದೆ. ಹೌದು, ಗ್ರಾಮದ ಸುರೇಶ್ ಎಂಬುವವರು ಮನೆ ಪಕ್ಕದಲ್ಲಿ ಕುರಿಯನ್ನ ಕೂಡಿ ಹಾಕಲು ರೊಪ್ಪದಲ್ಲಿ 100 ಕುರಿ ಮತ್ತು ಮೇಕೆಗಳನ್ನ ಸಾಕಿದ್ದು, ಇದರಲ್ಲಿ ಸುಮಾರು 25ಕ್ಕೂ ಹೆಚ್ಚು ಮರಿಗಳನ್ನ ಕುರಿ ಕೊಟ್ಟಿಗೆಯಲ್ಲೇ ಬಿಟ್ಟು ಹೋಗಿದ್ದ ಸಂದರ್ಭದಲ್ಲಿ ಗ್ರಾಮದ 7 ಬೀದಿ ನಾಯಿಗಳು ಕುರಿ ಮರಿಗಳು ಇದ್ದ ಕೊಟ್ಟಿಗೆಯೊಳಗೆ ನುಗ್ಗಿ ಕುರಿಮರಿಗಳು ಹಾಗೂ ಮೇಕೆಗಳ ಮೇಲೆ ದಾಳಿ ನಡೆಸಿದೆ. ಪರಿಣಾಮ 15ಕ್ಕೂ ಹೆಚ್ಚು ಕುರಿಗಳು ಹಾಗೂ ಮೇಕೆಗಳು ಬಲಿಯಾಗಿದೆ. ಇನ್ನು ಬೀದಿ ನಾಯಿಗಳ ಅರಚಾಟ, ಕುರಿಗಳ ಒದರಾಟ ಕೇಳಿ ಅಕ್ಕಪಕ್ಕದ ಮನೆಯವರು ಕೂಡಲೇ ಧಾವಿಸಿದ್ದಾರೆ. ಬೀದಿ ನಾಯಿಗಳನ್ನ ಓಡಿಸಿದ್ದಾರೆ. ಅಷ್ಟರಲ್ಲಿ 15 ಕುರಿ ಮೇಕೆಗಳು ನಾಯಿಗಳು ಕಚ್ಚಿ ಹಾಕಿದ್ರಿಂದ ಮೃತಪಟ್ಟಿದ್ದಾವೆ. ಹೀಗಂತ ಗ್ರಾಮದ ಪ್ರತ್ಯಕ್ಷದರ್ಶಿ ಪರಶುರಾಮ್ ತಿಳಿಸಿದ್ದಾರೆ. 6 ತಿಂಗಳ ಹಿಂದೆಯಷ್ಟೇ ಇದೇ ಗ್ರಾಮದ ಕೃಷ್ಣಮೂರ್ತಿ ಎಂಬುವವರ 7 ಕುರಿಗಳನ್ನ ಬೀದಿ ನಾಯಿಗಳು ಕಚ್ಚಿ ಹಾಕಿ ಸಾಯಿಸಿದ್ದವು. ಆಗ ಈ ಬೀದಿ ನಾಯಿಗಳನ್ನ ಸೆರೆ ಹಿಡಿಯುವಂತೆ ಗ್ರಾಮ ಪಂಚಾಯಿತಿಯ ಅಭಿವೃದ್ಧಿ ಅಧಿಕಾರಿಗೆ ಮನವಿ ಸಲ್ಲಿಸಿದ್ರು. ಆದರೂ ಸಹ ಬೀದಿ ನಾಯಿಗಳನ್ನ ಹಿಡಿಸುವ ಕಾರ್ಯವಾಗಿಲ್ಲ. ಈ ಘಟನೆಗೆ ಪಂಚಾಯಿತಿ ಅಭಿವೃದ್ಧಿ ಅಧಿಕಾರಿಗಳು ನೇರ ಹೊಣೆ ಎಂದು ಆಪಾದಿಸುತ್ತಿದ್ದಾರೆ. ಇನ್ನು ಘಟನಾ ಸ್ಥಳಕ್ಕೆ ನಲ್ಲೂರು ಪಶುವೈದ್ಯರು ಮತ್ತು ಸಿಬ್ಬಂದಿಗಳು ಬಂದು ಮೃತಪಟ್ಟಿದ್ದ 15 ಕುರಿ ಮತ್ತು ಮೇಕೆಗಳ ಮರಣೋತ್ತರ ಪರೀಕ್ಷೆಯನ್ನ ನಡೆಸಿದ್ದಾರೆ ಎಂದು ಕುರಿ ಮಾಲೀಕರ ಸುರೇಶ್ ತಿಳಿಸಿದ್ದಾರೆ. ವರದಿ ದೇವರಾಜ್ ಕೆ ನೆಲ್ಲಿಹಂಕಲು.